ಎಲ್ಲ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ಬೆಳಗಾವಿ ಜಿಲ್ಲಾ ಸವದತ್ತಿ ತಾಲೂಕು ಇಂಚಲ ಗ್ರಾಮಕ್ಕೆ ಬಂದನು. ಯಾಕಂದ್ರೆ ಇವತ್ತಿನ ದಿವಸ ಅಲ್ಲಿ ಬೃಹತ್ ಕೃಷಿ ಮೇಳ ಐತಿ, ಅದಕ್ಕೆ ನೋಡಕ್ಕೆ ಬಂದನು. ಬರ್ರಿ ಎಲ್ಲರೂ ನೋಡೋಣಂತ. ಈಗ ಸದ್ಯ ನಾವು ಕೃಷಿ ಮೇಳದೊಳಗೆ ಒಳಗೆ ಬಂದನು. ಪೈಲ ಈಗ ನಮಗೆ ಎಂಟ್ರೆನ್ಸ್ದೊಳಗನ ಈಗ ಕಬ್ಬು ಬೆಳೆದಂಥ ಕ ರೈತರು ಪ್ರದರ್ಶನಕ್ಕೆ ಇಟ್ಟಾರು ನೋಡತ್ತಾರಲ್ಲ. ಇಲ್ಲಿ ಒಂದು, ಎರಡು, ಮೂರು, ಒಂದು ಏಳೆಂಟು ಮಂದಿ ರೈತ ಅದಾರಲ್ಲ, ಅವರು ಕೃಷಿ ಮೇಳದೊಳಗೆ ಪ್ರದರ್ಶನಕ್ಕೆ ಅಂತ ಕ್ಯಾರ ಕಬ್ಬ ಇಟ್ಟಾರು, ಆಮೇಲೆ ತೊಗರಿ ಇಟ್ಟಾರು, ಆಮೇಲೆ
ಇವನೇನ್ ತಗೊಂತಿದ್ನ ನಿಮ್ಗೆ?
ಗೊಂಜಾಳ ಇಟ್ಟಾರು. ನೋಡ್ರಿ, ಇದು ಗೊಂಜಾಳ, ಆಮೇಲೆ ತೊಗರಿ ಇಟ್ಟಾರು, ಆಮೇಲೆ ಕಬ್ಬು ಐತಿ, ಆಮೇಲೆ ಎಸ್ ಎನ್ ಕೆ ನೋಡ್ರಿ, ಇದು ಕಬ್ಬ ಹೆಂಗೈತಿ. ಕಬ್ಬಿನೊಳಗನ ಅಗದಿ ಮಹಾರಾಜ ಅಂತಂದ್ರೆ ಇದ ಇದ ಕಬ್ಬಿನ ಜಾತಿ ಎಸ್ ಎನ್ ಕೆ ಹದಿಮೂರು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ನೋಡತ್ತಾರಲ್ಲ. ಈ ಎಲ್ಲ ಕಬ್ಬಿನೊಳಗನು ಅಗದಿ ಜಬರಸ್ತ್ ಬೆಳೆ ಐತಿ ನೋಡ್ರಿ. ಇದು ಗಣಿಕಿ ಬೇಸ್ ಐತಿ, ದಪ್ಪು ಐತಿ, ಹೈಟ್ ಐತಿ. ಇದು ಒಂದು ಎಕರೆಗೆ ಎಪ್ಪತ್ತರಿಂದ ಎಂಬತ್ತು ಟನ್ ಇಳುವರಿ ಐತೆ ಅಂತ ಕ್ಯಾರ ನನ್ನ ರೈತ ಬಂದ್ರೆ ನಾ ಹೇಳ್ತೇನೆ. ನಮ್ಗೆ ಈ ಕೃಷಿ ಮೇಳಕ್ಕೆ ಎಲ್ಲ ನಮ್ಮನೆ ಟ್ಯಾಕ್ಟರ್ ಬಂದಾವು, ಬರ್ರಿ ಟ್ಯಾಕ್ಟರ್ ನೋಡೋಣ ಅಂತ. ನೋಡಿದ ನಮಗೆ ಕಬ್ಬಿನ್ಯಾಗ ಗಳೆ ಹೊಡ್ಯಾಕ ನಾಲ್ಕು ಫುಟ್ನ್ಯಾಗ ಗಳೆ ಹೊಡ್ಯಾಕ ಸಣ್ಣ ಟ್ಯಾಕ್ಟರ್ ಐತಿ. ಆಮೇಲೆ ಜಾಯಿಂಟ್ ಏರ್ ಕಂಪ್ನಿ ಟ್ಯಾಕ್ಟರ್ ಐತಿ, ಇದು ಐವತ್ತು ಐವತ್ತೈದು ಐತಿ. ಆಮೇಲೆ ಇದು ಜಾಯಿಂಟ್ ಏರ್ ಒಳಗನ ಐವತ್ನಾಲ್ಕು ಜೀರೋ ಐತಿ. ಆಮೇಲೆ ಮಹೀಂದ್ರದೊಳಗನ ಟೂ ಪಾಯಿಂಟ್ ಸೆವೆನ್ ಗಾಡಿ ಐತಿ ಡಿ ಐ. ಆಮೇಲೆ ಮಹೀಂದ್ರ ಜೋ ಜೋ ಐತಿ ನೋಡತ್ತಿರಲ್ಲ.
ಇವೆಲ್ಲ ಮಹೀಂದ್ರ ಗಾಡಿಗಳು. ಆಮೇಲೆ ಹಿಂದೂಸ್ತಾನ್ ಗಾಡಿ ಐತಿ ನೋಡತ್ತಾರಲ್ಲ. ಟೆರ್ಕೋ ಸ್ಟಾರ್ ಐತಿ. ಆಮೇಲೆ ಮಹೀಂದ್ರ ವಿವೋ ಐತಿ ನೋಡ್ರಿ. ಇದು ಮಹೀಂದ್ರದೊಳಗ ದೊಡ್ಡ ಗಾಡಿ ಐತಿ, ಮಹೀಂದ್ರ ಒಳಗೆ ಸಣ್ಣ ಗಾಡಿ ಐತಿ. ಮತ್ತು ಸ್ವರಾಜ್ ಸೆವೆನ್ ಡಬಲ್ ಫೋರ್ ಐತಿ. ಒಟ್ಟು ನಮ್ಮ ಟ್ರ್ಯಾಕ್ಟರ್ ಕಂಪ್ನಿ ಒಳಗೆ ಎಷ್ಟು ಕಂಪ್ನಿ ನೋಡು, ಎಲ್ಲ ಕಂಪ್ನಿ ಗಾಡಿಗಳು ಈಗ ನಮ್ಗೆ ಇಂಚಲ ಕೃಷಿ ಮೇಳಕ್ಕೆ ಬಂದಾವು. ನಾವು ಎಷ್ಟೋ ಮಟ್ಟ ಎಲ್ಲ ನಮ್ಮ ಟ್ರ್ಯಾಕ್ಟರ್ ನೋಡಿದ್ದೆವು. ಇನ್ನು ಎಲ್ಲ ನಮೂನಿ ಉಪಕರಣಗಳು ನೋಡೋಣ ಬರ್ರಿ. ಪೈಲೆದಾಗ ರೀ ಹಾಲರ್ ಅದಾವು ನೋಡ್ರಿ, ಸ್ಪ್ರಿಂಗ್ ಗುರ್ದಾಳ ಐತಿ. ಆಮೇಲೆ ಏಳು ಪುಟ್ಟಿನ ರೂಟ್ರ್ ಐತಿ. ಆಮೇಲೆ ಡಬಲ್ ಪಾಲ್ಟಿ ನೇಗಿಲು ಅದಾವು ನೋಡ್ರಿ. ಒಂದು ಪವರ್ ಟ್ಯಾಕ್ ಐತಿ ನೋಡತ್ತಲ್ಲ. ಇವು ಗ್ರಾಸ್ ಕಟ್ರ್ ಮಷಿನ್ ಅದಾವು. ಇವೆಲ್ಲ ನೋಡತ್ತವಲ್ಲ, ಇವೆಲ್ಲ ಗ್ರಾಸ್ ಕಟ್ರ್ ಮಷಿನ್ಗಳು. ನಮಸ್ಕಾರ. ಟ್ರ್ಯಾಕ್ಟರ್ಗಳು ನೋಡ್ತಾರಲ್ಲ, ಇದು ಹುಲ್ಲು ಕಟ್ ಮಾಡೋ ಮಷೀನ.
ಹೋಗಿ ಅರ್ಜಿ ಕೊಡ,
ಆಮೇಲೆ ಸಾಯಿ ಕಂಪ್ನಿ ನೇ ನೇಗಿಲು ಅದಾವು.
ಇದನ್ನ ಕಳಿಸಿ ಎಲ್ಲ ಮಾಡ್ತಾರ ಅವ್ರು. ಅಲ್ಲೇ ಮುರುಗೋಡ್ದ ಅವರು ಒಬ್ರು ಅದಾರ ನೋಡಿ,
ಸಾಯಿ ಕಂಪ್ನಿ ನೇಗಿಲು ಅದಾವು. ಆಮೇಲೆ ಐತ ರೆಂಟ್ ಅದಾವು. ಆಮೇಲೆ ಸಿಂಗಲ್ ಪಾಲ್ಟಿ ನೇಗಿಲು ಅದಾವು. ಆಮೇಲೆ ರೂಟ್ರ್ ಅದಾವು. ಇವು ನೇಗಿಲು ಐತಿ. ಆಮೇಲೆ ಪವರ್ ಟಿಲ್ಲರ್ ಸಣ್ಣ ನಮ್ಮ ಕಬ್ಬಿನ್ಯಾಗ ಬಂತು ಎಲ್ಲ ತರಕಾರಿಯಾಗ ಹೊಡೆಯುವಂಥ ಪವರ್ ಟಿಲ್ಲರ್ ಟ್ರ್ಯಾಕ್ಟರ್ ಅದಾವು. ಆಮೇಲೆ ಎಲ್ಲ ನಮೂನೆಯ ಬಿತ್ತು ಕೂರಿಗೆ ಅದಾವು ನೋಡತ್ತಾರಲ್ಲ. ಇವೆಲ್ಲ ಎಲ್ಲ ನಮೂನೆ ಬಿತ್ತು ಕೂರಿಗೆ ನೋಡಿ ನೋಡ್ರಿ. ಇವು ನೇಗಿಲು ಅದಾವು. ಇವೆಲ್ಲ ನೇಗಿಲ. ಒಟ್ಟ ಎಷ್ಟು ಕಂಪ್ನಿ ಇದಾವಲ್ಲ ಅಷ್ಟು ಕಂಪ್ನಿ, ಎಲ್ಲ ಕಂಪ್ನಿ ನೇಗಿಲು ಬಂತು, ರೂಟ್ರ್ ಬಂತು, ಗುರ್ದಾಳ ಬಂತು, ಒಟ್ಟ ಎಲ್ಲ ಇಲ್ಲಿ ಎಲ್ಲ ಈ ಕೃಷಿ ಮೇಳಕ್ಕೆ ಬಂದಾವು.
ಮತ್ತು ಅಷ್ಟಲ್ಲನ ಎತ್ತಿನ ಉಪಕರಣ ಅದಾವು ನೋಡ್ರಲ್ಲ. ಇವೆಲ್ಲ ನಮಗೆ ಎತ್ತಿನ ಎತ್ತಿನ ಉಪಕರಣಗಳು ಇಲ್ಲಿ ನಮ್ಮ ಕೃಷಿ ಮೇಳಕ್ಕೆ ಬಂದಾವು ನೋಡ್ರಿ. ಇಲ್ಲಿ ಏನದ ಅಂತಂತಂದ್ರೆ ಎಡೆ ಕುಂಟೆ ಅದಾವು, ಆಮೇಲೆ ಕೂರ್ಗೆ ಅದಾವು, ಆಮೇಲೆ ನಮಗೆ ಕಬ್ಬಿನ್ಯಾಗ ಹರಗು ಕುಂಟೆ ಐತಿ. ಇವು ಎಲ್ಲ ಇಲ್ಲಿ ಇಂಚಲಕ ಕೃಷಿ ಮೇಳಕ್ಕೆ ಬಂದಾವು. ಬರ್ರಿ ಹಂಗೆ ಹೋಗೋಣ. ನೋಡ್ತಾರಲ್ಲ, ಇದು ಪ್ಲಾಸ್ಟಿಕ್ ಮೆಷಿನ್ ಅಂತ. ಬರ್ರಿ ಹಂಗೆ ಮುಂದೆ ಹೋಗೋಣ. ಇದು ಗ್ರಾಸ್ ಕಟ್ರ್ ಮೆಷಿನ. ಈ ಎಷ್ಟು ಗ್ರಾಸ್ ಕಟ್ರ್ ಕಂಪ್ನಿ ಮಷಿನ್ ಅದಾವಲ್ಲ, ಅವು ಒಟ್ಟು ಇಲ್ಲಿ ಕೃಷಿ ಮೇಳಕ್ಕೆ ಬಂದಾವು ನೋಡ್ರಿ. ನೋಡ್ರಿ, ದೊಡ್ಡ ಪ್ರಮಾಣ ಹಾಲರ್ ಬಂದೈತಿ ನೋಡ್ರಿ. ನೋಡ್ರಿ, ಎಲ್ಲ ನಮೂನಿಯನ್ನ ನಾವು ಇದ್ರಾಗ ಇದನ್ನ ಹಾಲರ್ ಐತಲ್ಲ, ಅದ್ರಾಗ ಎಲ್ಲ ನಮೂನಿ ನಾವು ದೋಸೆ ನಾವು ಒಕ್ಬೋದು. ಆಮೇಲೆ ರೂಟ್ರ್ ನೋಡ್ರಿ. ಈಗ ನೀವೆಲ್ಲ ನೋಡಿದೀವಲ್ಲ, ಇವೆಲ್ಲ ಟ್ರ್ಯಾಕ್ಟರ್ ಉಪಕರಣಗಳು ಕಂಪ್ನಿಗಳು. ಒಟ್ಟು ಎಷ್ಟು ಕಂಪ್ನಿ ಅದಾವಲ್ಲ ಅಷ್ಟು ಕಂಪ್ನಿ ಎಲ್ಲ ಇಲ್ಲಿ ಕೃಷಿ ಮೇಳಕ್ಕೆ ಬಂದವು ನೋಡ್ತಾರಲ್ಲ ನೋಡ್ರಿ. ಒಟ್ಟು ರೈತರಿಗೆ ಏನು ದಿನನಿತ್ಯ ಬಳಕೆ ಆಗುವಂಥ ಟ್ರ್ಯಾಕ್ಟರ್ ಉಪಕರಣ ಅದಾವಲ್ಲ, ಎಲ್ಲ ಇವಿಲ್ಲಿ ನಮಗೆ ಕೃಷಿ ಮೇಳಕ್ಕೆ ಬಂದವು ನೋಡ್ರಲ್ಲ. ಈಗ ನಾನು ಸೊನಾ ಡೆಲಿ ಪ್ಯಾಡ್ ಅಂದ್ರೆ ಈಗ ನಮ್ಮ ನಾಡ ಭಾಷೆದೊಳಗನ ಟೇನಾ ಅಂತಂತಾರಲ್ಲ, ಆ ಬೂತಿಗೆ ಬಂದನು. ಈ ಬೂತ್ ಸಮಲ್ಲ ನಮ್ಮ ಕೃಷಿ ಮೇಳಕ್ಕೆ ಬಂದೈತಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೇಳೋಣ ಅಂತ ಬರ್ರಿ
ಬರ್ರಿ
ಸರ್. ಈಗ ನಾವು ಸೋಯಾಬೀನ್ ನಿಮ್ಗೆ ಕೊಡ್ಬೇಕಂತಂದ್ರೆ ನಾವು ಟೇನಾಕನ ಹಚ್ಬೇಕೇನು ರೀ?
ಹೌದ್ರಿ ಸರ್.
ಹಾಂ ರೀ.
ಈಗ ನಾವು ಎರಡು ಸಾವಿರ ಜನರನ್ನ ನಾವು ರಿಜಿಸ್ಟರ್ ಮಾಡ್ಕೊಂಡಿವಿ ಸರ್.
ಹಾಂ ರೀ.
ಸಾವಯವವಾಗಿ ಅವರು ನಮಗೆ ಸೋಯಾಬೀನ್ ಬೆಳೆದು ಕೊಟ್ರಂತಂದ್ರೆ ಅದು ನಾವೇನು ಮಾಡ್ತೀವಿ ಸರ್, ಈಗ ಟೀನಾ ಅಂತ ಹೇಳಿ ನಮ್ಗೆ ಎಲ್ಲ ಕಡೆ ಸೆಂಟರ್ ಅದ ಸರ್, ಎ ಡಿ ಎಮ್ ಅಂತ ಹೇಳಿ ನಾವು ಕರಿತೀವಿ.
ಹಾಂ ರೀ. ಹಾಂ ರೀ. ಹಾಂ ರೀ.
ಆ ಸೆಂಟರ್ ಒಳಗೆ ಪ್ರೊಕ್ಯೂರ್ಮೆಂಟ್ ಸೆಂಟರ್ ಇರ್ತದೆ ಸರ್. ಅಲ್ಲಿ ನಾವು ನೀವು ಎಲ್ಲ ರೈತರು ಅಲ್ಲಿಗೆ ಕೊಡ್ಬೋದು ಸರ್, ಬೆಳೆದ ಸಾವಯವ ಬೆಳೆದ ಸೋಯಾಬೀನ್ ಸರ್.
ಹಾಂ ರೀ.
ಅದಕ್ಕೆ ಏನು ಮಾಡ್ತಾರೆ ಸರ್, ಈಗ ಅವರು ಅವತ್ತಿನ ರೇಟ್ ಪ್ರತಿದಿನ ರೇಟ್ ಬರ್ತದೆ ಸರ್, ಅದೇ ರೇಟನ್ನು ಅವ್ರು ಕೊಡ್ತಿರ್ತಾರೆ. ಸಾವಯವವಾಗಿ ಬೆಳೆದಕ್ಕೆ ಮತ್ತೆ ಹೆಚ್ಚಿನ ರೇಟ್ ಹಾಕಿ ಅದನ್ನ ಕೊಡ್ತಾರೆ ಸರ್. ಇದರಿಂದ ಏನಾಗುತ್ತೆ ಅಂದ್ರೆ ಸರ್, ಸಾವಯವ ಕೃಷಿ ಬೆಳೆಯೋದ್ರಿಂದ ನಮ್ಮ ರೈತರ ಭೂಮಿ ಉಳಿತೈತೆ ಸರ್ ಮುಖ್ಯವಾಗಿ. ಆಮೇಲೆ ಖರ್ಚಿಲ್ಲದ ಬೇಸಾಯ ಮಾಡೋ ದಿಕ್ಕು ನಿಟ್ಟಿನೊಳಗೆ ರೈತರು ಸ್ವಲ್ಪ ಶ್ರಮ ವಹಿಸಿ ಇದೇನು ಎರೆಹುಳು ಗೊಬ್ಬರ, ಆಮೇಲೆ ಇದರ ಅಜೋಲಾ ಬೆಳೆದ ಬೆಳೆಸೋದು, ಹುಳಿ ಮಜ್ಜಿಗೆ, ಇದು ಇದರಲ್ಲಿ ಎರೆ ಎರೆಹುಳು ಅದಾವ ಸರ್, ಇಲ್ಲಿ ಒಳಗಡೆ ಅದಾವ ಸರ್, ಇಲ್ಲಿ ಎರೆಹುಳುಗಳು
ಹಾಂ ರೀ. ಇದು ಇದು ಎರೆಹುಳು ಅನ್ರಿ ಅದು? ಎದ್ರಾಗ ಇದು? ಹಾಂ ರೀ.
ಅದ ಅದ
ಸರ್ ಇಲ್ಲಿ.
ಎರೆಹುಳ ಗೊಬ್ಬರ ಸರ್. ಇದು ಎರೆಹುಳ ಏನು ಏನು ರೈತರಿಗೆ ಉಪಯೋಗ ಮಾಡ್ತಾರೆ ಇದು?
ಇದು ಇದು ಒಂದು ತೊಟ್ಟಿ ಥರ ಮಾಡ್ಕೊಳ್ಬೇಕು ಸರ್.
ಹಾಂ ರೀ.
ತೊಟ್ಟಿ ಥರ ಮಾಡ್ಕೊಂಡು ಅದ್ರೊಳಗಡೆ ಒಂದಿಷ್ಟು ಸ್ವಲ್ಪ ಹುಳುಗಳನ್ನು ಬಿಟ್ಟು ನಮ್ಮ ಹೊಲದಲ್ಲಿ ಸಿಗೋ ಕಸ
ಹಾಂ ರೀ.
By China organic soybean in India.
ಕಡ್ಡಿಗಳನ್ನೆಲ್ಲ ನಾವು ಅದ್ರಲ್ಲಿ ಹಾಕಿದ್ರಿಂದ sir ಅದೆಲ್ಲ ಮೇದು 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 ಈ ರೀತಿ ಬರ್ತದೆ ಸರ್.
ಅದು ಈ ಥರನಾಗ ರೀ.
ಇದು ಈ ಥರ ಸರ್, ಈ ಚಾಪುಡಿ ಥರ ಬರ್ತದೆ ಸರ್.
ಹಾಂ ರೀ.
ಇದು ಇದು ಭಾರಿ ಫಲವತ್ತಾದ ಗೊಬ್ಬರ ಸರ್ ಇದು.
ಹಾಂ ರೀ. ಇದು ಪೈಲಾ ಈ ಸ್ಟೇಜ್ನಾಗಿದ್ದು ಆಮೇಲೆ ಈ ಸ್ಟೇಜ್ ಆಕತ್ತೇನು ರೀ ಅದು?
ಹೌದು ಸರ್, ಹೌದು ಸರ್. ಒಂದು ಅರವತ್ತರಿಂದ ಎಂಬತ್ತು ದಿವಸ ಬಿಟ್ಟು ಅಂದ್ರೆ ಸರ್ ಈ ರೀತಿ ಬರ್ತದೆ ಸರ್.
ಹಾಂ ರೀ. ಹಾಂ ರೀ. ಹಾಂ ರೀ.
ಇದನ್ನ ನಾವು ಹೊಲಗಳಿಗೆ ಬೆಳೆಸೋದ್ರಿಂದ ತುಂಬ ನಾವು ಖರ್ಚಿಲ್ಲದ ಬೇಸಾಯ ಮಾಡ್ಕೊಳ್ಬೋದು ಸರ್.
ಏನಿದೆಲ್ಲ
ಏನು ಕಸ ಕಡ್ಡಿ ತೊಗೊಂಬಂದು ಹೋಗ್ಬಿಟ್ಟು ತಾನೇ ಗೊಬ್ಬರ ಆಗ್ಬಿಡ್ತದೆ ಸರ್.
ಕಷಾಯ
ಹಾಂ ಸರ್.
ನಾವು ಹೆಚ್ಚು ರೊಕ್ಕ ಹಾಕಿ ಗೊಬ್ಬರ ತರೋದ್ ಬದಲು ನಾವು ರೈತರು ಏನು ಮಾಡ್ಬೇಕಂದ್ರೆ ಸರ್, ಈಗ ಸಾವಯವ ಕೃಷಿ ಒಳಗೆ ಪುನರುತ್ಪಾದಕ ಕೃಷಿ ಅಂತ ಕರಿತೀವಿ ಸರ್ ನಾವು, ರೀಜನರೇಟಿವ್ ಅಗ್ರಿಕಲ್ಚರ್ ಅಂತ ಹೇಳಿ.
ಹಾಂ,
ಹಾಂ ಸರ್.
ಅದ್ರೊಳಗೆ ಖರ್ಚಿಲ್ಲದ ಬೇಸಾಯ ಮಾಡ್ಬೇಕು ಸರ್.
ಹಾಂ ರೀ.
ಅದ ಬೇವಿನ ಎಣ್ಣೆ ಅಲ್ರಿ
ಹಿಂಗಾಗಿ ಅಂತಂದ್ರೆ ರೈತರಿಗೆ ಲಾಭ ಜಾಸ್ತಿ ಆಗುತ್ತೆ ಸರ್. ಮನೆಯಲ್ಲೇ ತಯಾರು ಮಾಡ್ಕೊಳಕ್ಕೆ ಏನು ಸಾಧ್ಯ ಐತಿ, ಜೀವಾಮೃತ, ಘನ ಜೀವಾಮೃತ, ಬೀಜಾಮೃತ ಇವನ್ನೆಲ್ಲ ಮಾಡಿ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಸರ್, ರೈತನ ಒಂದು ಖರ್ಚು ಕಡಿಮೆ ಆಗುತ್ತೆ ಸರ್.
ಹುಳಿ ಮಜ್ಜಿಗೆ
ಬರೋಬರ್ ಸರ್.
ಆ ಉದ್ದೇಶದಿಂದ ನಾವು ಇವತ್ತಿಲ್ಲಿ ಸ್ಟಾಲನ್ನು ಹಾಕಿದ್ವಿ ಸರ್.
ಮುಟ್ರಿಗೆ ಯಾವ ಬೇಕಾದ ಮುಟ್ರಿಗೆ ಹೆಂಗೆ ಹೆಂಗೆ ಮಾಡೋದು?
ಸರ್, ಈಗ ನಾವು ರಾಸಾಯನಿಕ ಗೊಬ್ಬರ ಹಾಕ್ಯವಲ್ಲ ರೀ, ಈಗ ರಾಸಾಯನಿಕ ಗೊಬ್ಬರ ಹಾಕೋದ್ರಿಂದ ಇದು ಯಾವ್ದ್ರ ಎರೆಹುಳು ಸಾಯ್ತೈತೇನು ಸರ್ ಅದು?
ಹಾಂ ಸರ್.
ಹಾಂ, ಹದಿನಾರು ಲೀಟ್ರ್ ನೀರಿಗೆ
ಇಲ್ಲ ಸರ್, ಇದೊಂದು ಸಪ್ರೇಟಾಗಿ ನಾವು ಮಾಡ್ಕೊಳ್ಬೇಕು ಸರ್.
ಅಲ್ಲ ಸರ್, ಈಗ ನಾವು ನಮ್ಮ ಹೊಲ್ದಾಗ ಎರೆಹುಳು ಆಗ್ಯದ ಅಂತ ಹೇಳ್ರಿ
ಹುಳಿ ಮಜ್ಜಿಗೆ ಹುಳಿ
ಎರೆಹುಳು
ನೀವು, ನಾವು ಮತ್ತೆ ಇದನ್ನು ಸಾವಯವ ಬಿಟ್ಕ್ಯಾರ ನಾವು ರಾಸಾಯನಿಕ ಗೊಬ್ಬರ ನಾವು ಹೊಲಕ್ಕೆ ಉಪಯೋಗ ಮಾಡ್ಕೋಕತ್ತೀವಿ ಅಂದ್ರೆ ಅದು ಅದು ಹುಳ ಸಾಯ್ತೈತೇನು ಸರ್ ಅದು?
ಮಜ್ಜಿಗೆ ಅದು ಹೆಂಗೆ ಮನ್ಯಾಗ ಮಜ್ಜಿಗೆ ಇದಾವ? ಆ ಮೊಸರು ಮಜ್ಜಿಗೆ ಕಡೆ ಇಟ್ಬಿಡುದೇನು?
ಹೆಚ್ಚಿನ ರಾಸಾಯನಿಕಗಳು ಏನಾಗ್ಬಿಡ್ತಾವೆ ಸರ್, ಭೂಮಿ ಒಳಗಡೆ ಕೀಟಗಳನ್ನೆಲ್ಲ ಸಾಯಿ ಹೊಡೆದ್ಬಿಡ್ತದೆ ಸರ್.
ಎರಡು ಸುಡಿದ್ರಿ ಎರಡು ಸುಡಿ ಒಂದು ವಾರ ಲೀಟ್ರ್ ಹುಳಿ ಹಾಕೋರಲ್ಲ, ಅದನ್ನೊಂದು
ಒಳ್ಳೆಯವನ್ನು ಸಾಯಿಸುತ್ತೆ ಸರ್, ಕೆಟ್ಟದನ್ನು ಸಾಯಿಸಿಬಿಡುತ್ತೆ.
ಹಾಂ ಸರ್.
ಅರ್ಧ ಲೀಟ್ರ್ ಅರ್ಧ ಲೀಟ್ರ್ ಲೀಟ್ರ್ ಹಾಕಿ ಹಾಕಿ ಹೊಡಿದ್ರಿ.
ಹಾಗಾಗಿ ಆಟೋಮೆಟಿಕ್ ಆಗಿ ಏನಾಗುತ್ತೆ, ನಾವು ಒಳ್ಳೆಯ ಎರೆಹುಳುಗಳು ಕೂಡ ಸಾಯೋ ಚಾನ್ಸಸ್ ಇರ್ತದೆ ಸರ್.
ಮತ್ತು ಆ ಎಮ್ಮೆ ಮಜ್ಜಿಗೆ
ಹಾಂ ಸರ್.
ಹಾಗಾಗಿ ನಾವು ರಾಸಾಯನಿಕಗಳ ಬಳಕೆಗಳನ್ನು ಕಡಿಮೆ ಮಾಡ್ಕೊಂಡು ಕಡಿಮೆ ನಿಧಾನ ಕಡಿಮೆ ಮಾಡ್ಕೊಂಡು ಬರೋದು ಸರ್. ಹಿಂಗಾದಂದ್ರೆ ನಾವು ಕೃಷಿಯಲ್ಲಿ ನಾವು ಏನಾದರೂ ಸ್ವಲ್ಪ ಸಾಧನೆ ಮಾಡೋಕೆ ಸಾಧ್ಯ ಆಗುತ್ತೆ ಸರ್.
ಅವ್ರು ಅಂತಾರೆ ಬೇರೆ, ನೀವೇನೋ ಪ್ರಯೋಗ ಮಾಡಿ ನೋಡಿದ್ರ? ಹಾಂ
ಸರ್, ಈಗ ನಾವು ಸಾವಯವ ಮಾಡಿದ್ರಿಂದ ಇಳುವರಿ ಹೆಚ್ಚಾಕತ್ತೆ ರೀ.
ಹಾಂ ಶಂಕರಗೌಡ.
ಹೌದು, ಈಗ ಏನಾಗುತ್ತೆ ಸರ್, ನಾಲ್ಕು ಎಕರೆ ಭೂಮಿ ಇತ್ತು ರೈತಂದಿತ್ತಂದ್ರೆ ಈಗ ನಾಲ್ಕು ಎಕರೆನೂ ಮಾಡ್ರಿ ಅಂತ ನಾವು ಹೇಳೋದಿಲ್ಲ ಸರ್. ಕ್ರಮೇಣವಾಗಿ ನೀವು ಶುರು ಮಾಡ್ರಿ ಅಂತ ಹೇಳ್ತೀವಿ ಸರ್. ಫಸ್ಟ್ ಒಂದು ಎಕರೆ ಮಾಡ್ಕೊಳ್ರಿ, ಆಮೇಲೆ ಎರಡು ಎಕರೆ ಮಾಡ್ಕೊಳ್ರಿ, ಆಮೇಲೆ ಮೂರು ಎಕರೆ ಮಾಡ್ಕೊಳ್ರಿ. ಈ ರೀತಿಯಾಗಿ ನೀವು ಮಾಡ್ಕೊಂಡು ಹೋಗೋದ್ರಿಂದ ಏನಾಗುತ್ತೆ ಅಂದ್ರೆ ಸರ್, ಭೂಮಿ ಫಲವತ್ತಾಗುತ್ತೆ ಸರ್. ನೆಕ್ಸ್ಟ್ ಏನಾಗುತ್ತೆ, ನಾವು ಒಂದ್ಸರಿ ಇದಕ್ಕೆ ಸಾವಯವ ಕೃಷಿ ಕಡೆ ಹೊರಟ್ವಿ ಅಂತ ಹೇಳಿದ್ರೆ ಆಟೋಮೆಟಿಕ್ಕಾಗಿ ಲಾಭ ತಗೊಂಡ್ರೆ ಎಷ್ಟೋ ಎಕ್ಸಾಂಪಲ್ಸ್ಗಳು ಕೂಡ ನಮ್ಮ ಹತ್ರ ಇದ್ದಾರೆ ಸರ್, ತುಂಬ ಜನ.
ಹಾಂ ಸರ್. ಸರ್, ಈಗ ನೀವು ಟೆಂಡರ್ನಾಗ ಸೋಯಾಬೀನ್ ತೊಗೋತಾರಲ್ಲ, ಈಗ ನೀವು ಮುಂದೆ ಸೋಯಾಬೀನ ಮಾರ್ತಾರೆ ಸರ್, ಮತ್ತೆ ಇದನ್ನ ಆಯಿಲ್ ಅಂತ ಏನು ಪ ತಯಾರು ಮಾಡ್ತಾರೆ ಸರ್?
ಬರೀ ಮಜ್ಜಿಗೆ ಅಷ್ಟೇ ಮತ್ತೇನಿಲ್ಲ.
ಇಲ್ಲ ಸರ್, ಅದು ಎ ಡಿ ಎಮ್ ಕಂಪ್ನಿ ಇದೆ ಸರ್. ಅದು ಎ ಡಿ ಎಮ್ ಮಾಡ್ತೇನೆ, ರೈತರಿಂದ ಅದನ್ನೆಲ್ಲ ಖರೀದಿ ಮಾಡಿ ಅದರಲ್ಲಿ ಎಣ್ಣೆ ತೆಗಿತಾರೆ ಸರ್.
ಹಾಂ ಸರ್. ಹಾಂ ಸರ್.
ಎಣ್ಣೆ ಸೋಯಾಬೀನ್ ಎಣ್ಣೆ ಸರ್.
ಯಾವ್ದ್ರಿ ಇದು ಸೋಯಾಬೀನ್?
ಎಣ್ಣೆ ತೆಗೆದು ಅದನ್ನ ಏನು ಮಾಡ್ತಾರೆ ಸರ್ ಅಂದ್ರೆ ಅವರು ಮತ್ತೆ ಮಾರಾಟವನ್ನು ಮಾಡ್ತಾರೆ ಸರ್.
ಅದೊಂದು ಬರೀ
ಸರ್, ಈಗ ಏನೆಲ್ಲ ಮತ್ತೆ ಯಾವ್ದು ಪ್ರಾಡಕ್ಟ್ ಮತ್ತೆ ಯಾವ್ದನ್ನ ಯಾವ್ದಾರ?
ಬರ್ತದೆ ಸರ್. ಅದರೊಳಗೆಲ್ಲ ಎಲ್ಲ ಚಿಂಗ್ಸ್ ಅಂತ ಬರ್ತಾವು, ಆಮೇಲೆ ಅದೆಲ್ಲ ಪಲಾವಿನೊಳಗೆಲ್ಲ ಹಾಕ್ತಾರಲ್ಲ ಸರ್, ಅದೆಲ್ಲ ಬೇರೆ ಬೇರೆ ಉತ್ಪನ್ನಗಳು
ಹಾಂ ಸರ್.
ಇದು only for soybean.
ಬರ್ತವೆ ಸರ್. ಅದರಿಂದ ಮುಖ್ಯವಾಗಿ ಎಣ್ಣೆ ಬೆಳೆ ಸರ್, ಅದು
ಹಾಂ ಸರ್.
Nine double zero
soybean ಎಣ್ಣೆ ಬೆಳೆ.
ಏನೇ ಬೇಡ ಸರ್.
eight double zero one five double three.
ಇಷ್ಟೆಲ್ಲ ಮಾಹಿತಿ ಕೊಟ್ಟದಕ್ಕಾಗಿ ತಮಗೆ ನನ್ನ ಧನ್ಯವಾದಗಳು.
Thank you sir, thank you so much.
ಕೃಷಿ ಮೇಳ ನೋಡಿದಂಥ ಎಲ್ಲ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.